ನಮಸ್ಕಾರ. ಇವತ್ತಿನ ಶಾಲೆಗಳನ್ನ ನೋಡಿದ್ರೆ ಅವು ಬರೀ ಪಾಠ ಹೇಳ್ಕೊಡೋ ಜಾಗ ಅಷ್ಟೇ ಅಲ್ಲ, ಅವು ಒಂದೊಂದು ದೊಡ್ಡ ಸಂಸ್ಥೆಗಳಿದ್ದ ಹಾಗೆ. ಅಡ್ಮಿಷನ್ನಿಂದ ಹಿಡಿದು ಅಟೆಂಡೆನ್ಸ್, ಪೇರೆಂಟ್ಸ್ ಜೊತೆ ಮಾತುಕತೆ, ಎಕ್ಸಾಮ್ಸ್, ಅಬ್ಬಬ್ಬಾ, ಸಾವಿರಾರು ವಿಷಯಗಳನ್ನ ಒಟ್ಟಿಗೆ ಮ್ಯಾನೇಜ್ ಮಾಡಬೇಕು. ಇಷ್ಟೆಲ್ಲ ಸಲೀಸಾಗಿ ನಡಿಬೇಕು ಅಂದ್ರೆ ಟೆಕ್ನಾಲಜಿ ಇಲ್ಲದೆ ಆಗೋ ಮಾತೇ ಅಲ್ಲ. ಹಾಗಾದ್ರೆ ಇಷ್ಟೆಲ್ಲ ಜವಾಬ್ದಾರಿಗಳನ್ನ, ಈ ಮಾಹಿತಿಯ ಮಹಾಪೂರವನ್ನ ಶಾಲೆಗಳು ನಿಜಕ್ಕೂ ನಿಭಾಯಿಸೋದು ಹೇಗೆ? ಇದರ ಹಿಂದಿನ ವ್ಯವಸ್ಥೆ ಹೇಗಿರುತ್ತೆ ಅಂತ ಒಮ್ಮೆ ಯೋಚನೆ ಮಾಡೋಣ ಬನ್ನಿ. ಹಿಂದೆಲ್ಲ ಹೇಗಿತ್ತು ಅಂತ ನೆನ್ಪಿದ್ಯಾ? ಶಾಲಾ ಆಫೀಸ್ ಅಂದ್ರೆ ಕಾಗದದ ರಾಶಿ, ಪ್ರತಿಯೊಂದಕ್ಕೂ ಬೇರೆ ಬೇರೆ ರಿಜಿಸ್ಟರ್ಗಳು, ಅಟೆಂಡೆನ್ಸ್ಗೊಂದು ಪುಸ್ತಕ, ಫೀಸ್ಗೊಂದು, ನೋಟಿಸ್ ಬೋರ್ಡ್ ಮೇಲೆ ಅಂಟಿಸಿದ ಹಳೇ ಸೂಚನೆಗಳು, ಪೋಷಕರಿಗೆ ಇಮೇಲ್ ಕಳಿಸಿದ್ರೆ ಹೋಯ್ತೋ ಇಲ್ವೋ ಗೊತ್ತಿಲ್ಲ. ಹೀಗೆ ಎಲ್ಲವೂ ಹರಿದು ಹಂಚಿ ಹೋಗಿ ಗೊಂದಲಕ್ಕೆ, ತಪ್ಪುಗಳಿಗೆ ಹೇಳಿ ಮಾಡಿಸಿದ ಜಾಗದಂತಿತ್ತು. ಇದೇ ಗೊಂದಲದ ಜಾಲಕ್ಕೆ ಒಂದು ಅದ್ಭುತ ಪರಿಹಾರವಾಗಿ ಬಂದಿದ್ದೇ all in one digital hub. ಇದನ್ನ ನಾವು ಶಾಲೆಯ ಕೇಂದ್ರೀಯ ನರವ್ಯೂಹ ಅಥವಾ ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತಲೇ ಕರಿಬಹುದು. ಯಾಕಂದ್ರೆ ಇದು ಶಾಲೆಯ ಪ್ರತಿಯೊಂದು ವಿಭಾಗವನ್ನು ಒಂದಕ್ಕೊಂದು ಬೆಸೆಯೋ ಕೆಲಸ ಮಾಡುತ್ತೆ. ಹಾಗಿದ್ರೆ ಈ ಸ್ಕೂಲ್ ಮ್ಯಾನೇಜ್ಮೆಂಟ್ ಪ್ಲಾಟ್ಫಾರ್ಮ್ ಅಂದ್ರೆ ನಿಖರವಾಗಿ ಏನು? ತುಂಬಾ ಸರಳವಾಗಿ ಹೇಳೋದಾದ್ರೆ ಇದೊಂದು ಸಾಫ್ಟ್ವೇರ್. ಶಾಲೆಯ ಅಕಾಡೆಮಿಕ್ ಸೆಟಪ್, ದಿನನಿತ್ಯದ ಕೆಲಸಗಳು, ಪೋಷಕರ ಜೊತೆಗಿನ ಮಾತುಕತೆ, ಫೀಸ್, ಈವೆಂಟ್ಸ್, ರಿಪೋರ್ಟ್ಸ್, ಹೀಗೆ ಎಲ್ಲವನ್ನೂ ಒಂದೇ ಸೂರಿನಡಿ ತರುವ ಒಂದು ಅದ್ಭುತ ವ್ಯವಸ್ಥೆ. ಇದರ ಮೂಲ ಉದ್ದೇಶ ಸ್ಪಷ್ಟ: ಪೇಪರ್ ವರ್ಕ್ ಕಡಿಮೆ ಮಾಡೋದು, ಆಡಳಿತವನ್ನ ಮತ್ತಷ್ಟು ಚುರುಕುಗೊಳಿಸೋದು. ಇಲ್ಲಿರೋ ಅತಿ ಮುಖ್ಯವಾದ ವಿಷಯ ಅಂದ್ರೆ ಈ ಪ್ಲಾಟ್ಫಾರ್ಮ್ ಕೇವಲ ಆಡಳಿತ ಮಂಡಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇಡೀ ಶಾಲಾ ಸಮುದಾಯವೇ ಇದರ ಭಾಗ. ಪ್ರಾಂಶುಪಾಲರು ಇಡೀ ಶಾಲೆಯ ಮೇಲೆ ಒಂದು ಹದ್ದಿನ ಕಣ್ಣಿಟ್ರೆ, ಟೀಚರ್ಗಳು ಅಟೆಂಡೆನ್ಸ್, ಹೋಮ್ವರ್ಕ್ನಂತಹ ಡೈಲಿ ಕೆಲಸಗಳನ್ನ ಇಲ್ಲೇ ನಿಭಾಯಿಸ್ತಾರೆ. ಪೋಷಕರಿಗೆ ಕ್ಷಣ ಕ್ಷಣದ ಅಪ್ಡೇಟ್ ಸಿಕ್ಕರೆ, ವಿದ್ಯಾರ್ಥಿಗಳಿಗೆ ತಮ್ಮ ಟೈಮ್ ಟೇಬಲ್, ರಿಸಲ್ಟ್ಸ್ ಎಲ್ಲವೂ ಬೆರಳ ತುದಿಯಲ್ಲೇ ಲಭ್ಯ. ಅಕ್ಷರಶಃ ಎಲ್ಲರೂ ಕನೆಕ್ಟ್ ಆಗಿರ್ತಾರೆ ಅಲ್ವಾ? ಆದರೆ ಇಷ್ಟೊಂದು ಶಕ್ತಿಶಾಲಿ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಬೇಕಂದ್ರೆ ಅದರ ಅಡಿಪಾಯ ತುಂಬಾನೇ ಗಟ್ಟಿಯಾಗಿರ್ಬೇಕು. ಅಂದ್ರೆ ಶುರುವಿನಲ್ಲೇ ಎಲ್ಲಾ ಮಾಹಿತಿಯನ್ನ ಅತ್ಯಂತ ನಿಖರವಾಗಿ, ವ್ಯವಸ್ಥಿತವಾಗಿ ಜೋಡಿಸ್ಬೇಕು. ಯಾಕಂದ್ರೆ ಆರಂಭವೇ ಅಂತಿಮ ಯಶಸ್ಸಿನ ಮೊದಲ ಹೆಜ್ಜೆ. ಇದರ ಸೆಟಪ್ ಪ್ರಕ್ರಿಯೆ ನೋಡಿ, ಎಷ್ಟು ಸರಳವಾಗಿದೆ ಅಂತ. ಮೊದಲಿಗೆ ಅಕಾಡೆಮಿಕ್ ಇಯರ್, ಕ್ಲಾಸ್ಗಳು, ಸೆಕ್ಷನ್ಗಳನ್ನ ಗುರುತಿಸೋದು. ಎರಡನೇದಾಗಿ ಯಾವ ಕ್ಲಾಸ್ಗೆ ಯಾವ ಸಬ್ಜೆಕ್ಟ್ ಅಂತ ಜೋಡಿಸೋದು. ಮೂರನೇದಾಗಿ ಶಾಲೆಯ ಟೈಮ್ ಟೇಬಲ್ ಮತ್ತು ವರ್ಕಿಂಗ್ ಡೇಸನ್ನ ಫಿಕ್ಸ್ ಮಾಡೋದು. ಮತ್ತು ಕೊನೆಯದಾಗಿ ಪ್ರಿನ್ಸಿಪಲ್, ಟೀಚರ್, ಪೇರೆಂಟ್ಸ್ ಹೀಗೆ ಪ್ರತಿಯೊಬ್ಬರಿಗೂ ಅವರವರ ಜವಾಬ್ದಾರಿಗೆ ತಕ್ಕಂತೆ ಸಿಸ್ಟಮ್ ಬಳಸೋಕೆ ಪರ್ಮಿಷನ್ ಕೊಡೋದು. ಅಷ್ಟೇ. ಇದರ ಅತಿದೊಡ್ಡ ಲಾಭ ಏನು ಗೊತ್ತಾ? ಇಡೀ ಶಾಲೆಗೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿಗೂ ಒಂದೇ ಒಂದು ಅಧಿಕೃತ ಮೂಲ ಸೃಷ್ಟಿಯಾಗುತ್ತೆ. ಅಂದ್ರೆ ಬೇರೆ ಬೇರೆ ಲಿಸ್ಟ್ಗಳಲ್ಲಿ ಬೇರೆ ಬೇರೆ ಮಾಹಿತಿ ಇರೋದು, ತಪ್ಪಾದ ಸೆಕ್ಷನ್ಗೆ ವಿದ್ಯಾರ್ಥಿ ಹೆಸರು ಸೇರೋದು, ಇಲ್ವೇ ಯಾವ ಕ್ಲಾಸ್ಗೆ ಯಾವ ಟೀಚರ್ ಅನ್ನೋ ಗೊಂದಲಗಳಿಗೆ ಇಲ್ಲಿ ಜಾಗವೇ ಇರೋದಿಲ್ಲ.
ಸರಿ, ಈ ಡಿಜಿಟಲ್ ಅಡಿಪಾಯ ಹಾಕಿದ್ಮೇಲೆ ಶಾಲೆಯ ದಿನನಿತ್ಯದ ಚಟುವಟಿಕೆಗಳಲ್ಲಿ ಈ ಸಿಸ್ಟಮ್ ಹೇಗೆ ಜೀವ ತುಂಬುತ್ತೆ ಅಂತ ನೋಡೋಣ.
ಪ್ರತಿದಿನದ ಅತಿ ಮುಖ್ಯವಾದ ಕೆಲಸ ಅಂದ್ರೆ ಅದು Attendance. ಶಿಕ್ಷಕರು ಈಗ ತಮ್ಮ ಫೋನ್ ಅಥವಾ ಕಂಪ್ಯೂಟರ್ನಲ್ಲೇ ಕೆಲವೇ ಸೆಕೆಂಡುಗಳಲ್ಲಿ ಹಾಜರಾತಿ ದಾಖಲಿಸಬಹುದು. ಪೇಪರ್ ರಿಜಿಸ್ಟರ್ನ ಜಂಜಾಟವೇ ಇಲ್ಲ. ಇದರಿಂದ ಪ್ರಾಂಶುಪಾಲರಿಗೆ ಏನ್ ಲಾಭ? ತುಂಬಾ ಸ್ಪಷ್ಟ. ಕೈಬರಹದಲ್ಲಿ ಆಗಬಹುದಾದ ತಪ್ಪುಗಳಿಗೆ ಅವಕಾಶವೇ ಇಲ್ಲ. ಜೊತೆಗೆ ಯಾವಾಗ ಬೇಕಾದರೂ ನಿಖರವಾದ Attendance ರಿಪೋರ್ಟ್ ಅವರ ಕೈ ಸೇರುತ್ತೆ. Attendance ಅಷ್ಟೇ ಅಲ್ಲ, ಹೋಮ್ವರ್ಕ್ ಮತ್ತು ಡೈರಿ ನೋಟ್ಸ್ ಕೂಡ ಡಿಜಿಟಲ್ ಆಗಿಬಿಟ್ಟಿದೆ. ಶಿಕ್ಷಕರು ಹೋಮ್ವರ್ಕ್ ಅಪ್ಲೋಡ್ ಮಾಡಿದ ತಕ್ಷಣ ಅದು ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ ತಲುಪುತ್ತೆ. ಇದರ ಪರಿಣಾಮ ಶಾಲೆಯಲ್ಲಿ ಒಂದು ಉತ್ತಮ ಶೈಕ್ಷಣಿಕ ಶಿಸ್ತು ಮೂಡುತ್ತೆ. ತಮ್ಮ ಮಗು ಪ್ರತಿದಿನ ಏನು ಕಲಿತಿದೆ ಅನ್ನೋದು ಪೋಷಕರಿಗೆ ಸ್ಪಷ್ಟವಾಗಿ ಗೊತ್ತಾಗೋದ್ರಿಂದ ಪಾರದರ್ಶಕತೆ 100ಕ್ಕೆ 100. ಒಂದು ಶಾಲೆಯ ಯಶಸ್ಸಿಗೆ ಸಂವಹನವೇ ಜೀವಾಳ. ಆದರೆ ಅದೇ ಅತಿದೊಡ್ಡ ಸವಾಲು ಕೂಡ. ಹರಿದು ಹಂಚಿ ಹೋಗಿದ್ದ ಸಂದೇಶಗಳ ಜಾಗದಲ್ಲಿ ಒಂದು ಸುಸಂಘಟಿತ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ.
ಈ ಮೊದಲು ನಂತರದ ಹೋಲಿಕೆ ನೋಡಿ ಬದಲಾವಣೆ ಎಷ್ಟು ಅದ್ಭುತವಾಗಿದೆ ಅಂತ ಗೊತ್ತಾಗುತ್ತೆ. ಎಲ್ಲೆಲ್ಲೋ ಚದುರಿದ್ದ ಇಮೇಲ್ಗಳು, ಫೋನ್ ಕಾಲ್ಗಳ ಜಾಗದಲ್ಲಿ ಈಗ ಸುರಕ್ಷಿತ, ಪಾತ್ರ ಆಧಾರಿತ ಚಾಟ್ ವ್ಯವಸ್ಥೆ. ಕಳೆದು ಹೋಗುತ್ತಿದ್ದ ಕಾಗದದ ನೋಟಿಸ್ಗಳ ಬದಲು ಎಲ್ಲರಿಗೂ ತಲುಪುವ ಅಧಿಕೃತ ಸರ್ಕ್ಯುಲರ್ಗಳು. ಪ್ರತಿಯೊಂದಕ್ಕೂ ದಾಖಲೆ, ಪ್ರತಿಯೊಂದಕ್ಕೂ ಪಾರದರ್ಶಕತೆ.
ಈ ಬದಲಾವಣೆಗೆ ಕಾರಣ ಈ ಪ್ರಮುಖ ಸಾಧನಗಳು: ಅಧಿಕೃತ ಪ್ರಕಟಣೆಗಳಿಗಾಗಿ ಸುತ್ತೋಲೆಗಳು, ಸುರಕ್ಷಿತ ಮಾತುಕತೆಗಾಗಿ ಚಾಟ್, ಪೋಷಕ ಶಿಕ್ಷಕರ ಸಭೆಗಳನ್ನು ಸುಲಭವಾಗಿ ನಿಗದಿಪಡಿಸಲು PTM scheduling ಮತ್ತು ಪ್ರಮುಖ ಸೂಚನೆಗಳಿಗಾಗಿ ಡಿಜಿಟಲ್ Notice Board. ಪ್ರತಿಯೊಂದು ಸಂವಹನವೂ ಈಗ ಟ್ರ್ಯಾಕ್ ಆಗುತ್ತೆ. ಇಲ್ಲಿಯವರೆಗೆ ನಾವು ದಿನನಿತ್ಯದ ಕೆಲಸಗಳು ಹೇಗೆ ಸುಲಭವಾಗತ್ತೆ ಅಂತ ನೋಡಿದ್ವಿ. ಆದರೆ ಈ ವ್ಯವಸ್ಥೆಯ ಅಸಲಿ ಶಕ್ತಿ ಇರೋದು ಬೇರೆ ಕಡೆ. ಅದೆಲ್ಲಿದೆ ಅಂದ್ರೆ ಸಂಗ್ರಹವಾದ ಮಾಹಿತಿಯನ್ನ ಒಳನೋಟವಾಗಿ ಪರಿವರ್ತಿಸೋದ್ರಲ್ಲಿ, ಅಂದ್ರೆ ಡೇಟಾ, ನಿರ್ಧಾರ ಮತ್ತು ನಿಯಂತ್ರಣ. ಪ್ರತಿದಿನ Attendance, Homework, exams ಹೀಗೆ ದಾಖಲಾಗುವ ಪ್ರತಿಯೊಂದು ಮಾಹಿತಿ ಕೂಡ ಕೇವಲ ಅಂಕಿಅಂಶವಾಗಿ ಉಳಿಯಲ್ಲ. ಈ ವ್ಯವಸ್ಥೆಯು ಆ ಕಚ್ಚಾ ಡೇಟಾವನ್ನು ತೆಗೆದುಕೊಂಡು ಶಾಲಾ ಆಡಳಿತಕ್ಕೆ ಸುಲಭವಾಗಿ ಅರ್ಥವಾಗುವ, ನಿರ್ಧಾರ ತೆಗೆದುಕೊಳ್ಳಲು ಸಹಾಯಕವಾಗುವ ವರದಿಗಳಾಗಿ ಪರಿವರ್ತಿಸುತ್ತೆ. ಉದಾಹರಣೆಗೆ ಈ ಬಾರ್ ಚಾರ್ಟನ್ನೇ ನೋಡಿ. ಇದು ಬೇರೆ ಬೇರೆ ಕ್ಲಾಸ್ಗಳ ತಿಂಗಳ ಹಾಜರಾತಿಯನ್ನ ತೋರಿಸ್ತಿದೆ. ಒಂದೇ ನೋಟಕ್ಕೆ ಗೊತ್ತಾಗುತ್ತೆ, 7ನೇ ತರಗತಿಯ ಹಾಜರಾತಿ ಬೇರೆ ಕ್ಲಾಸ್ಗಳಿಗಿಂತ ಸ್ವಲ್ಪ ಕಡಿಮೆ ಇದೆ ಅಂತ. ತಕ್ಷಣವೇ ಗಮನಹರಿಸಿ ಕಾರಣ ಕಂಡುಹಿಡಿಯಕ್ಕೆ ಇದು ಎಷ್ಟು ಸಹಾಯ ಮಾಡುತ್ತೆ ಅಲ್ವಾ? ಹಾಗಾಗಿ ಅಂತಿಮವಾಗಿ ಪ್ರಾಂಶುಪಾಲರ ದೃಷ್ಟಿಯಿಂದ ನೋಡಿದ್ರೆ ಇದರ ಲಾಭಗಳು ಅಪಾರ. ಒಂದೇ ಡ್ಯಾಶ್ಬೋರ್ಡ್ನಿಂದ ಇಡೀ ಶಾಲೆಯನ್ನ ನಿಯಂತ್ರಿಸುವ ಶಕ್ತಿ, ಕಾಗದ ಪತ್ರಗಳ ಜಂಜಾಟದಿಂದ ಮುಕ್ತಿ, ಪೋಷಕರ ಜೊತೆ ದಾಖಲೆ ಸಮೇತ ಸ್ಪಷ್ಟ ಸಂವಹನ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಶಾಲೆಯ ಪ್ರತಿಯೊಂದು ಮಾಹಿತಿಯ ಮೇಲೂ ಸಂಪೂರ್ಣ ಹಿಡಿತ ಮತ್ತು ಭದ್ರತೆ ಸಿಗುತ್ತೆ.
ಹಾಗಾದ್ರೆ ಕೊನೆಯದಾಗಿ ನಾವೆಲ್ಲರೂ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು. ಒಬ್ಬ ವಿದ್ಯಾರ್ಥಿಯ ಶೈಕ್ಷಣಿಕ ಪಯಣದ ಪ್ರತಿಯೊಂದು ಹೆಜ್ಜೆಯು, ಅವನ ಹಾಜರಾತಿಯಿಂದ ಹಿಡಿದು ಅವನ ಕಲಿಕೆಯ ಪ್ರಗತಿಯವರೆಗೆ ಎಲ್ಲವೂ ಒಂದೇ ಕಡೆ ದಾಖಲಾದಾಗ ಅದು ಕೇವಲ ಆಡಳಿತವನ್ನಷ್ಟೇ ಬದಲಾಯಿಸುತ್ತದೆಯಾ ಅಥವಾ ಶಿಕ್ಷಣ ನೀಡುವ ಮತ್ತು ಕಲಿಯುವ ಮೂಲಭೂತ ಪ್ರಕ್ರಿಯೆಯನ್ನೇ ಮರುರೂಪಿಸುತ್ತದೆಯಾ? ಯೋಚಿಸ.